ನಮಸ್ಕಾರ ಗಣೇಶಣ್ಣ, ಹೇಗಿದ್ದೀರಾ? ಊಟ ಆಯ್ತಾ? ಬನ್ನಿ, ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ನಿಮಗೆ ಗಣೇಶಣ್ಣ. ಹಾಯ್ ಹಲೋ, ಬನ್ನಿ ಬನ್ನಿ, ಯಾರೆಲ್ಲ ಹೈಡಲ್ಲಿ ಇದ್ದೀರಾ? ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? ಹಾಯ್ ಹಲೋ, ಯಾರದು ಐಡಲ್ ಇರೋದು? ಬನ್ನಿ ಸ್ನೇಹಿತರೇ.
ಬನ್ನಿ ಸ್ನೇಹಿತರೆ. ಹಾಯ್ ಡಶರಿ ಅವರೇ, ಹಲೋ. ಬನ್ನಿ ಬನ್ನಿ, ಎಲ್ಲ ಕಾಣದಂತೆ ಮಾಯವಾಗಿ ಬಿಟ್ಟಿರಲ್ಲ. ಮೊದಲ ಗೀತೆ ಯಾರು ಹೇಳ್ತೀರಾ? ಕನ್ನಡ ರೋಮಾಂಚನವೀ ಕನ್ನಡ. ನಮಸ್ಕಾರ ಡೆವಿಲ್ ಅವರೇ, ಹೇಗಿದ್ದೀರಿ? ಊಟ ಆಯ್ತಾ? ಕಸ್ತೂರಿ ನುಡಿದು ಕನ್ನಡ ಕನ್ನಡ ಕನ್ನಡ. ಡೆವಿಲ್ ಅವರೇ ಹೇಗಿದ್ದೀರಾ? ಊಟ ಆಯ್ತಾ? ಕನ್ನಡದ ಕಂಪು ತುಂಬಾನೇ ಕೇಳಲಿಕ್ಕೆ ಅಲ್ವಾ ಡಚರಿ ಅವರೇ? ಊಟ ಲೇಟಾ? ಓಹೋ ಹೋ, ಊಟ ಲೇಟಾ? ಓಕೆ. ಹೌದು ಹೌದು ಹೌದು, ಬರ್ಲಿ ಬರ್ಲಿ, ಎಲ್ಲ ಜಾಯಿನ್ ಆಗ್ಲಿ. ಡೆವಿಲ್ ಅವರೇ ಏನಂತೀರಾ? ಎಲ್ಲ ಸೇರ್ಲಿ ಬರ್ಲಿ, ಎಲ್ಲ ಇನ್ನು ಕಾಯ್ತಾ ಇದ್ದೇನೆ. ವಾ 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 ವಾ. ಕನ್ನಡ ಕನ್ನಡ. ಏನಂತೀರಾ ಡೆವಿಲ್ ಬ್ರೋ? ನಿಮ್ ಕಡೆ ಕನ್ನಡ ರಾಜ್ಯೋತ್ಸವ ಹೇಗೆ ನಡೀತು? ಉತ್ಸವ ಜೋರಾಯ್ತಾ? ವೀರೇಶ್ ಅವ್ರು ಬಂದ್ರು. ಹಾಯ್ ವೀರೇಶ್ ಅವರೇ, ಹೇಗಿದ್ದೀರಾ? ಬಹಳ ದಿನಗಳ ನಂತರ. ಊಟ ಆಯ್ತಾ? ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಸ್ನೇಹಿತರೆ. ಯಾರೆಲ್ಲ ಈಗಷ್ಟೇ ಜಾಯ್ನ್ ಆಗ್ತಾ ಇದ್ದೀರಾ, ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಎಲ್ಲ ಹೇಗಿದ್ದೀರಿ? ತುಳಸಿ ಅವ್ರು ಬಂದರು. ನಮಸ್ಕಾರ ತುಳಸಿ ಅವರೇ, ಹೇಗಿದ್ದೀರಾ? ಊಟ ಆಯ್ತಾ?
ಅಲೋ ನಾ ಕನ್ನಡ, ನಾ ಬಂಬರ್ ಕನ್ನಡ, ಕನ್ನಡ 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 ಕನ್ನಡ, ಎಂದೆಂದಿಗೂ ಕನ್ನಡ. ತುಳಸಿಯವರೇ, ನಿಮ್ಮ ಕಡೆ ಕನ್ನಡ ನೀವು ಡೈಲಿ ಮಾತಾಡ್ತಾನೆ ಇರ್ತೀರಲ್ಲ, ದಿನನಿತ್ಯ ಜೀವನದಲ್ಲಿ ಈ ಉಪಯೋಗವನ್ನು ಮಾಡ್ತಾನೆ ಇರ್ತೀರಲ್ವಾ? ನಮಸ್ಕಾರ ಉಷಾ ಅಕ್ಕ, ನಿಮ್ಮ ವಾಹಿನಿಗೆ ಮೆಚ್ಚುಗೆ ಕೊಟ್ಟಿದ್ದೇನೆ, ಧನ್ಯವಾದಗಳು. ನಮಸ್ಕಾರ. ಊಟ ಆಗಿಲ್ಲ ವೀರೇಶಣ್ಣ, ನಿಮ್ದು ಆಯ್ತಾ ಊಟ? ಇವತ್ತು ಅತಿ ಹೆಚ್ಚು ನಾವು ಕನ್ನಡವನ್ನು ಉಪಯೋಗಿಸೋಣ, ಏನಂತೀರಾ? ದಿನ ಉಪಯೋಗಿಸ್ಲಿಕ್ಕೆ ಕೆಲವೊಬ್ಬರಿಗೆ ಏನು ಶುಭಾಶಯಗಳು ಶುಭಾಶಯಗಳು. ಕೆಲವೊಬ್ಬರಿಗೆ ಅಕ್ಷರಗಳು ಇರಲ್ಲ, ಜಂಗಮವಾಣಿಯಲ್ಲಿ ಆಂಗ್ಲ ಪದಗಳಿರುತ್ತೆ, ತೊಂದರೆ ಇಲ್ಲ. ನಿಮಗೆ ಸಾಧ್ಯವಾದರೆ ಮಾತ್ರ ಕನ್ನಡದಲ್ಲಿ ಇದ್ದರೆ ಮಾತ್ರ ಲಿಪಿಗಳು ಕನ್ನಡದಲ್ಲಿ ಕಳಿಸಲು ಪ್ರಯತ್ನಿಸಿ, ಇಲ್ಲ ಅಂದರೆ ತೊಂದರೆ ಏನಿಲ್ಲ. ಕನ್ನಡದಲ್ಲಿ ಆದಷ್ಟು ಮಾತನಾಡುವ, ಏನಂತೀರಾ ಡೆವಿಲ್ ಅವರೇ? ವೀರೇಶಣ್ಣ, ನಿಮ್ಮ ಕಡೆ ಹೇಗಾಯಿತು ಕನ್ನಡ ರಾಜ್ಯೋತ್ಸವ ಮತ್ತು ದೀಪಾವಳಿ ಹಬ್ಬ? ಜೋರ ಸುದ್ದಿ ಇಲ್ಲ ಸುಮಾರು ದಿನಗಳ ನಂತರ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಕನ್ನಡ ದಿನದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದಾರೆ ಡೆವಿಲ್ ಅವರು. ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಸ್ನೇಹಿತರೆ. ಯಾರೆಲ್ಲ ಈಗಷ್ಟೇ ಜಾಯ್ನ್ ಆಗ್ತಾ ಇದ್ದೀರಾ, ಬರ್ತಾ ಇದ್ದೀರಾ? ಹೌದು ಹೌದು, ನಿಮ್ಮ ಕನ್ನಡ ಚಂದ ಚಂದ. ಹೌದಾ, ಧನ್ಯವಾದ ಧನ್ಯವಾದ ತುಳಸಿ ಅವರೇ. ಆದಷ್ಟು ಪ್ರಯತ್ನ ಮಾಡೋಣ, ಯಾಕಂದರೆ ದಿನನಿತ್ಯದ ಜೀವನದಲ್ಲಿ ನಾವು ಆಂಗ್ಲ ಪದವನ್ನು ಹೆಚ್ಚಿಗೆ ಬಳಕೆ ಮಾಡೋದ್ರಿಂದ ಆಗಾಗ ನಮ್ಮ ಕಡೆಯಿಂದನೂ ಕೆಲವೊಂದು ಬಾರಿ ಆಂಗ್ಲ ಪದ ಬಳಕೆ ಆಗುತ್ತೆ, ಪರವಾಗಿಲ್ಲ, ಹೌದಲ್ವಾ? ಒಮ್ಮೆಲೆ ಎಲ್ಲವನ್ನು ಅರಗಿಸಿಕೊಳ್ಳಲು ಯಾರಿಂದ ಸಾಧ್ಯವಿಲ್ಲ. ಈಗ ಪ್ರಶ್ನೆ ಕಡೆಗೆ ಹೋಗೋಣವಾ? ಬರಲಿ ಒಂದು ಕನ್ನಡ ಪದಗಳ ಗೀತೆ, ಒಂದು ಸಾಲುಗಳು ಬರಲಿ ಕನ್ನಡ ರಿಲೇಟೆಡು. ದೀಪಾವಳಿ ಹಬ್ಬ ಚೆನ್ನಾಗಾಯ್ತಾ? ಸೂಪರ್ ವೀರೇಶಣ್ಣ. ಸುದ್ದಿಲ್ಲ ಗದ್ದಲಿಲ್ಲ, ಎಲ್ಲಿ ಹೋಗಿದ್ದೀರಿ ವೀರೇಶಣ್ಣ? ಬಹಳ ದಿನಗಳ ನಂತರ ಬಂದಿದ್ದೀರಿ. ಸೂಪರ್ ಲೈವ್, thank you. ಚೆನ್ನಾಗಿದ್ರೆ ಧನ್ಯವಾದಗಳು. ಈಗ ಮುಂದಿನ ಪ್ರಶ್ನೆ ಕೇಳಿದ್ದೆ ನಾನು, ಒಂದು ಪ್ರಶ್ನೆ ಕೇಳಿದ್ದೆ, ಏನಂತ? ಕನ್ನಡ ಹಾಡುಗಳು ಬರಲಿ, ಕನ್ನಡ ಅಂತ ಇರುವಂತಹ ಪದಗಳು ಇರೋಂತಹ ಹಾಡು ಬರಲಿ, ಆ ಹಾಡಿನಲ್ಲಿ ಕನ್ನಡ ಅಂತ ಒಂದು ಪದ ಇರಬೇಕು ಇಲ್ವಾ? ಕರ್ನಾಟಕ ರಿಲೇಟೆಡ್ ಆಗಿರಲಿ. ಕನ್ನಡ ರೋಮಾಂಚನವೀ ಕನ್ನಡ, ತುಳಸಿಯವರು ಸಖತ್ತಾಗಿರುವಂಥದ್ದು ಒಂದು ಹೇಳಿದ್ದಾರೆ. ಆಡಿಸಿ ಕನ್ನಡ ಡಿಮ್ ಡಿಮವ. ಭೀಮ ದುರ್ಯೋಧನನ್ನು ಕೊಂದನು. ಎಷ್ಟು ಬಾರಿ ಕೊಂದನು ತುಳಸಿಯವರೇ? ಇದನ್ನು 10 ಪೇಜಲ್ಲಿ ಬರೆಯಿರಿ ಅಂದರೆ ಏನು ಮಾಡಿದ್ರು? ಭೀಮ ದುರ್ಯೋಧನನು ಕೊಂದನು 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 ಅಂತ ಶುರು ಮಾಡಿ ಚಚ್ಚಿ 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 ಕೊಂದನು ಅಂತ ಪೇಜ್ ತುಂಬಿಸಿ ಕೊನೆಯ ಪೇಜಿನಲ್ಲಿ ಗದೆಯಿಂದ ರಭಸವಾಗಿ ತೊಡೆಗೆ ಹೊಡೆದು ತೊಡೆ ಮುರಿದು ರಕ್ತವನ್ನು ಬಗೆದು ಎಲ್ಲರೂ ಪ್ರೋತ್ಸಾಹಿಸಿ ಅಂತ ಹೇಳಿ ನಮ್ಮ ಡೆವಿಲ್ ಅವರು ಕೇಳ್ಕೊಳ್ತಾ ಇದ್ದಾರೆ. ಎಲ್ಲ ಧನ್ಯವಾದ. ನಿಮ್ಮ ಮೆಚ್ಚುಗೆ ಬರಲಿ ಸ್ನೇಹಿತರೇ. ಯಾರೆಲ್ಲ ಇನ್ನೂ ಮೆಚ್ಚುಗೆ ನೀಡಿಲ್ಲ, 2 ಬಾರಿ ನಿಮ್ಮ ಜಂಗಮವಾಣಿ ಮೇಲೆ ಒತ್ತಿ ಬೆರಳುಗಳ ಸಹಾಯದಿಂದ ಮೆಚ್ಚುಗೆಯನ್ನು ನೀಡಿ. ಹಾಗೆ ನಮ್ಮ ಕುಟುಂಬಕ್ಕೆ ನೀವಿನ್ನೂ ಸೇರಿಲ್ಲದಿದ್ದರೆ ಸೇರಿಬಿಡಿ, ಹೊಸಬರಾಗಿದ್ದರೆ. ಅಭಿಪ್ರಾಯಗಳು ತುಂಬಾನೇ ಮುಖ್ಯ. ಹೌದು ಹೌದು, ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು. ಬರ್ಲಿ ಬರ್ಲಿ ಮುಂದಿನ ಪದ. ಇನ್ನು ಎಷ್ಟೊಂದು ಹಾಡುಗಳಿದೆ ಕನ್ನಡದಲ್ಲಿ, ಕನ್ನಡ ಪದ ಇರೋದು. ಯಾರ್ಯಾರು ಇನ್ನು ಬಿಟ್ಟಿಲ್ಲ, ಬಿಟ್ಟಿದ್ರಿ ಬಿಟ್ಟಿದ್ರಿ ಬಿಟ್ಟಿದ್ರಿ. ಕನ್ನಡಕ್ಕೆ ಕೈ ಹಾಕಿದ ಹೊಳೆ, ಕರುನಾಡ ಕೈ ಹಾಕಿದೆ ಹೊಳೆ. ಇದು ಯಾವುದೋ ಗೀತೆ ನಾನು ಕೇಳಿಲ್ಲ. ಯಾವ ಗೀತೆ ಇದು? ಕರುನಾಡೆ ಕರುನಾಡೆ ಕೈ ಹಾಕಿದ ಹೊಳೆ. ಕನ್ನಡ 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 ಭಾಷೆ ಚಂದ, ಮಾತು ಚಂದ, ಹೃದಯವನ್ನು ಚಂದ ಅಂದ ನಮ್ಮ ಕನ್ನಡ. ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೇನೆ ಸ್ನೇಹಿತರೆ. ಮುಂದಿನ ಪ್ರಶ್ನೆಗೆ ಹೋಗೋಣವಾ?
ನಮ್ಮ ಮುದ್ದಿನ ಶಿಶು ಕೂಡ ನಿಮ್ಮಲ್ಲಿ ಕೇಳ್ತಾ ಇದೆ ಪ್ರೋತ್ಸಾಹಿಸಿ ಅಂತ. ಹೌದು ಹೌದು ಹೌದು, ಅವಳು ಕೂಡ ಹೇಳ್ತಿದ್ದಾಳೆ, ಜಂಗಮವಾಣಿಯಲ್ಲಿ ಬೆರಳುಗಳ ಮೂಲಕ 2 ಬಾರಿ ಒತ್ತಿದರೆ ಸಾಕು, ಪ್ರೋತ್ಸಾಹ ನೀಡಿದಂತಾಗುತ್ತದೆ ಎಂದು. ರಾಜು ಅವ್ರು ಬಂದರು. ಹಾಯ್, ನಮಸ್ಕಾರ ರಾಜು ಅವರೇ. ಪಲ್ಟಿ ಹೊಡಿತಾ ಇದ್ದೀರಲ್ರಿ ರಾಜು ಅವರೇ, ಹೇಗಿದ್ದೀರಾ? ಊಟ ಆಯ್ತಾ? ಕನ್ನಡಕ್ಕಿರುವ ಗೊತ್ತು ಇರ್ಬೇಕು ಮೇ ಬಿ, ಗೊತ್ತು. ಕ್ರಾಂತಿ ತಿಲಕ ಬಿಟ್ಟ ನಾಡು ನಮ್ಮದು. ಹೌದು ಹೌದು ಹೌದು. ಕನ್ನಡದ ಬಗ್ಗೆ, ಕನ್ನಡದ ರಾಜ್ಯೋತ್ಸವದ ಬಗ್ಗೆ ನಿಮಗೇನಾದರೂ ಅಭಿಪ್ರಾಯಗಳಿತ್ತಂದರೆ ನೀವು ಕೂಡ ನಮಗೆ ತಿಳಿಸಿ ಕೊಡ್ಬೋದು ಸ್ನೇಹಿತರೆ. ಏನಂತೀರಿ? ಊಟ ಆಗಿಲ್ವಾ? ನಮ್ಮದು ಆಗಿಲ್ಲ ರಾಜು ಅವರೇ, ಊಟ ಇನ್ನು ಮಾಡಬೇಕಷ್ಟೇ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. HY ಕುಟುಂಬ ಅಂತ ಇದೆ, ಅಲ್ಲಿ ಹೋಗಿ ಚೆಕ್ ಮಾಡಿ. ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯ ಭೂಮಿ ನಮ್ಮ ದೇವಾಲಯ ಪ್ರೇಮಾಲಯ. ನಮಸ್ಕಾರ ಅಣ್ಣಪ್ಪ ಅವರು, ಬಹಳ ದಿನಗಳ ನಂತರ. ಹೇಗಿದ್ದೀರಾ ಅಣ್ಣಪ್ಪ ಅವರೇ? ಊಟ ಆಯ್ತಾ? ನಾವು ತುಂಬ ಹಿಂದೆ ಇದ್ದೀವಾ? ನೆಟ್ವರ್ಕ್ ಸಮಸ್ಯೆ ಇರಬಹುದು ನಮಗೆ. ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಆಚೀಚೆ ಆಗ್ತಾ ಇದೆ. ಓಹೋಹೋ, ಬಹಳ ದಿನಗಳ ಹಿಂದೆ ರಾಜ್ಕುಮಾರ್ ಅವರು ಈ ರೀತಿ ಹೇಳಿದ್ರಂತೆ ಸ್ನೇಹಿತರೆ, ನಾನು ಹುಟ್ಟಿದ್ದೇ ಕನ್ನಡ ನೆಲದಲ್ಲಿ, ಕನ್ನಡಿಗನಾಗಿ ನಾನು ಹುಟ್ಟುತ್ತಲೇ ಕನ್ನಡಿಗ ವೃತ್ತಿ ಜೀವನದಲ್ಲಿ ನಾನು ಅನೇಕ ಪಾತ್ರಗಳನ್ನು ಮಾಡಿದ್ದೇನೆ ಅನ್ನೋದಕ್ಕಿಂತ ಮಾಡಿಸಿದ್ದಾರೆ ಎಂದರೆ ಅದು ಶ್ರೇಷ್ಠವಾದುದು. ಇದಕ್ಕಾಗಿ ನಾನು ಅಭಿಮಾನಿಗಳಿಗೆ ಅಭಿಮಾನಿಗಳೇ ದೇವರು ಎಂದು ಹೃದಯಪೂರ್ವಕವಾಗಿ ಹೇಳುತ್ತಾ ಬಂದಿದ್ದೇನೆ. ನನಗೆ ಸಿಕ್ಕಿರುವ ಕೀರ್ತಿ ಎಲ್ಲವೂ ಅಭಿಮಾನಿಗಳಿಗೆ ಹಾಗೂ ಕನ್ನಡಕ್ಕೆ ಸಲ್ಲಿಸಬೇಕಾಗುತ್ತದೆ, ಬೇಕಾಗಿದ್ದು ಬೇಕಾದದ್ದು ಅಂತ ರಾಜ್ಕುಮಾರ್ ಅವ್ರು ಆವಾಗಲೇ ಹೇಳ್ಯಾರೆ ಅಲ್ವಾ? ಕನ್ನಡ ಅಂದ ತಕ್ಷಣನೇ ಬರೋದು, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು. ಇದನ್ನ ಯಾರು ಹೇಳಲೇ ಇಲ್ಲಲ್ಲ. ಯಾರೆಲ್ಲ ಈಗಷ್ಟೇ ಬರ್ತಾ ಇದ್ರ, ನಿಮ್ಮ ಜಂಗವಾಣಿಯ ಮೇಲೆ 2 ಬಾರಿ ಒತ್ತಿ ಪ್ರೋತ್ಸಾಹ ನೀಡಿ. ಇನ್ನೂ ನಮ್ಮ ಕುಟುಂಬಕ್ಕೆ ಸೇರಿಲ್ಲ ಅಂದರೆ ಸೇರಿಬಿಡಿ. ಯಾರೂ ಇಲ್ಲ ಅಕ್ಕ, ಎಲ್ಲಿ ಹೋದರು ಎಲ್ಲ? ನನಗಂತೂ ಕಾಣ್ತಾ ಇಲ್ಲ. ನನಗೇನಾದರೂ ನೆಟ್ವರ್ಕ್ ಸಮಸ್ಯೆ ಆಗಿದೆಯಾ? ಅಂತರ್ಜಾಲ ಕೈ ಕೊಡ್ತಾ? ಕೇಳಿಸ್ತಾ ಇಲ್ವಾ ನಿಮಗೆ ಡೆವಿಲ್ ಅವರೇ? ಕೇಳಿಸ್ತಾ ಇಲ್ವಾ? ಹೌದಾ, ಕೇಳಿಸ್ತಾ ಇಲ್ವಾ? ಮತ್ತೆ ಬರ್ತೇನೆ ತಡೀರಿ ಹಾಗಿದ್ರೆ. ಕೇಳಿಸ್ತಾ ಇಲ್ವಾ ನಿಮಗೆ ಡೆವಿಲ್ ಅವರೇ ನಮ್ಮ ಮಾತು? ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು. ಓಹೋ, ಕೇಳಿಸ್ತಾ ಇದೆ, ಆದ್ರೆ ರೀಚ್ ಆಗ್ತಾ ಇಲ್ಲ ಅಂತನಾ ಎಲ್ರಿಗೂ? ಕಟ್ ಮಾಡಿ ವಾಪಸ್ ಹೊಸ್ತ ಶುರು ಮಾಡ್ಲೇ ಡೆವಿಲ್ ಅವರೇ? ಹೊಸ್ತ ಶುರು ಮಾಡೋಣವ ಹಾಗಿದ್ರೆ.